ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇರ್ಬೇಕು, ಹೋರಾಟಗಳಲ್ಲಿ ಹೆಂಗ್ ಮುಂದೆ ಇರ್ಬೇಕು, ಇದನ್ನೆಲ್ಲ ಎತ್ತಿ ತೋರಿಸಿದವರು ನಮಗೆ ಗೊತ್ತಿಲ್ಲ ಸರ್. ಎಷ್ಟು ಕ್ರಾಂತಿಕಾರಿ ಗೀತೆಗಳಿದಾವೆ ಗೊತ್ತಾ? ಆ ಕ್ರಾಂತಿಕಾರಿ ಗೀತೆಗಳು ಕೇಳ್ತಾ ಇದ್ರೆ ಕಣ್ಣಲ್ಲಿ ಗೀತೆಗಳು ಮಟುಮಾಯ, ಎಲ್ಲಿಯೂ ಅದನ್ನು ಕೇಳಿಸ್ತಾ ಇಲ್ಲ. ಆ ಡಿಜೆಗಳಿಗೆ ಇಡೋ ಖರ್ಚು ಬದಲು ಆರಾಮ್ಸೆ ನೀವು ಇಂಥ ಕ್ರಾಂತಿ ಗೀತೆ ಮಾತಾಡ್ತೀನಿ ಸುಮ್ಮನೆ
ಒಂದು ನಿಮಿಷ, ಈಗ ಅದ್ರ ಬಗ್ಗೆ ಆ ಲೆಟರ್ ಕೊಡ್ಲಿ, ಲೆಟರ್ ಜಿಲ್ಲಾಧಿಕಾರಿಗಳು ಈ ರೀತಿ ಮಾಡ್ತಾರೆ ಅಂತ ತಗೊಳ್ಳಿ. ಈಗ ಓನ್ಲಿ ಪೂರಕವಾಗಿ ಐದನೇ ಹದಿನಾಲ್ಕನೇ ತಾರೀಕು ಯಾವ ರೀತಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡೋಣ ಅಷ್ಟೇ. ಅದು ನಾವು ನೀವು ಲೆಟರ್ ಕೊಡಿ
ಮಾತಾಡ್ಬೋದಾ?
ಮಾತಾಡ.
ದಿನ ಈ ಸಭೆ ಕರೆದಿರೋದು ಐದನೇ ತಾರೀಕು ಹದಿನಾಲ್ಕನೇ ತಾರೀಕು ಯಾವ ತರವಾಗಿ ಆಚರಣೆ ಮಾಡಬೇಕು ಅನ್ನೋದು ಉದ್ದೇಶ. ಬಟ್ ನಾನು ಜಿಲ್ಲಾಧಿಕಾರಿ ಅವರಿಗೆ, ನಾನು ಬಹಳಷ್ಟು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದು ಒಂದೇ, ಮೊದಲು ಜಿಲ್ಲಾಧಿಕಾರಿ ಸಭೆ ಮೂರು ತಿಂಗಳಿಗೆ ಒಂದ್ಸತಿ ಎಸ್ ಸಿ ಎಸ್ ಟಿ ಸಭೆ ಅಂತ ಹೇಳ್ಬಿಟ್ಟು ಎಸ್ ಪಿ ಆಫೀಸ್ ನಲ್ಲಿ ಕರೀತಾ ಇದ್ರು. ಇವಾಗ ಆ ಸಭೆಗೆ ಮಾಡ್ತಾನೆ ಇಲ್ಲ. ಯಾಕೆಂದ್ರೆ ಜಿಲ್ಲಾಧಿಕಾರಿ ಕುಂದು ಸರ್ ಇವತ್ತು ನೀವು ನೋಡ್ತಾ ಇದ್ದೀರಿ, ನೀವು ಆಚರಣೆಗೆ ಅಂತ ನಮ್ಮನ್ನು ಕರೀತಾ ಇದ್ದೀರಿ, ಆದ್ರೆ ನಮ್ಮ ನೋವುಗಳು ಎಷ್ಟಿದಾವಂತ ನಿಮ್ ಮುಂದೆ ಇಡ್ಲೇ ಸಭೆ ಆಯ್ತು ಇಲ್ಲಿ. ಆ ರೀತಿ ಆಗ್ಬಾರ್ದು ಅಂತ ಹೇಳಿದ್ರೆ ನೀವು ಅಟ್ಲೀಸ್ಟ್ ಮೂರ್ ತಿಂಗಳಿಗೆ ಒಂದ್ಸರ್ತಿ ಆದ್ರೂ ನೀವು ಕುಂದುಕೊರತೆಗಳ ಸಭೆ ಕರೆದ್ರೆ ನಮ್ಮ ಭಾಗಗಳ ಭಾಗದ ಸಮಸ್ಯೆಗಳೇನೇನಿದಾವೋ ಆ ಸಮಸ್ಯೆಗಳೆಲ್ಲ ನಿಮ್ ಮುಂದೆ ಇಡ್ಲಿಕ್ಕೆ ನಮ್ಗೆ ಅವಕಾಶ ಸಿಗುತ್ತೆ ಅಂತ ಹೇಳ್ಬಿಟ್ಟು ಒಂದು. ಆಮೇಲೆ ಈ ಒಂದು ಏಪ್ರಿಲ್ ಬಂದಾಗ ಐದನೇ ತಾರೀಕು ಹದಿನಾಲ್ಕನೇ ತಾರೀಕು ಬಂದಾಗ ಮಾತ್ರ ನಾವು ನೆನಪಾಗ್ತೀವಿ ಅಂತ ಅನ್ಸುತ್ತೆ ನನಗೆ. ನಮ್ಮ ನಾಯಕರುಗಳ ಸಮೇತ ನಾನು ಹೇಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಈ ಸಮಸ್ಯೆಗಳನ್ನೋದು ಜ್ವಲಂತ ಸಮಸ್ಯೆಗಳಿವು, ಇದಕ್ಕೊಂದು ಕೊನೆ ಅನ್ನೋದೇ ಸಿಕ್ಕಿಲ್ಲ. ಪ್ರಾರಂಭಗಳಾಗ್ತಾನೆ ಇದಾವೆ ವಿನಃ ಕೊನೆ ಅಂತೂ ಇಲ್ಲ. ಈಗ ಅಂಬೇಡ್ಕರ್ ಜಯಂತಿ ನಾವು ಮಾಡ್ಬೇಕು ಅಂತಂದ್ರೆ ಅದೆಷ್ಟು ಅರ್ಥಪೂರ್ಣವಾಗಿ ಮಾಡ್ಬೋದು ಸರ್. ಯಾಕೆ ಅಂತಂದ್ರೆ ಕಾಟಾಚಾರಕ್ಕೆ ನಮ್ಗೆ ಫಂಡ್ ಬಂದಿದೆ, ಈ ಫಂಡ್ ಇಷ್ಟರಲ್ಲಿ ನಾವು ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅಧಿಕಾರಿಗಳು ನೀವು ಅನ್ಕೊಂಡು ನಮ್ಮನ್ನ ಕರಿತೀರಾ, ಇಲ್ಲಿ ನೀವೇನ್ ಮಾಡ್ಬೇಕು ಅಂತ ಹೇಳ್ತಾರೆ, ಕೊನೆಗೆ ನೀವು ಅದನ್ನೇ ಮಾಡ್ತೀರಾ, ನಾವು ಅದನ್ನೇ ನೋಡ್ಬೇಕಾಗುತ್ತೆ. ಇಷ್ಟೇ ಇಲ್ಲಿ ಸಭೆ ಬರೋದು. ನಾನು ಬಹಳಷ್ಟು ಸರ್ತಿ ಸಭೆಗಳಿಗೆ ಬರಬಾರ್ದು ಅಂತಾನೆ ಅನ್ಕೊಳ್ತಾ ಇದ್ದೆ. ಆದ್ರೆ ಏನಾಗುತ್ತೆ ಅಂತಂದ್ರೆ ನಾನು ಒಂದು ಈ ಸಮಾಜದಲ್ಲಿ ಹುಟ್ಟಿದ್ದೀನಲ್ಲ ಸರ್, ನನಗೊಂದು ಕಳಕಳಿ ಅನ್ನೋದೊಂದು ಇರುತ್ತೆ. ಯಾಕೆ ಅಂತಂದ್ರೆ ನಮ್ಮ ಸಮಸ್ಯೆಗಳು ನಾವು ಲೀಡರ್ಗಳಾಗಿ ಗುರುತಿಸ್ಕೊಂಡಿರೋದು ನನ್ನ ಸಮಾಜ ವತಿಯಿಂದ. ಇವತ್ತು ನನ್ನ ಸಮಾಜ ಎತ್ತರದಲ್ಲಿದ್ದಾಗ ಮಾತ್ರ ನಾನು ಎತ್ತರದಲ್ಲಿ ಇರ್ತೀನಿ, ನನ್ನ ನಾಲ್ಕು ಜನ ಗೌರವ ಕೊಡ್ತಾರೆ ಅನ್ನೋ ಸ್ವಭಾವ ನನಗಿರೋದು. ಈಗ ಏನಾಗ್ತಾ ಇದೆ ಅಂತಂದ್ರೆ ಹೆಣ್ಮಕ್ಳ ಬಗ್ಗೆ ನಾನು ಮಾತಾಡ್ಬೇಕು ಅಂತಂದ್ರೆ ಒಂದು ಹೆಣ್ಣಿಗೆ ಯಾವ ರೀತಿ ಗೌರವ ಮರ್ಯಾದೆಗಳು ಸಿಗ್ಬೇಕು, ಆಕೆಗೆ ಶಿಕ್ಷಣ ಎಷ್ಟು ಮುಖ್ಯ, ಸಾಮಾಜಿಕವಾಗಿ ಎಷ್ಟು ಆಕೆ ಮುಂದೆ.
ಸರ್, ಇವತ್ತು ಜಿಲ್ಲಾ ಪಂಚಾಯತಿ ಸಭಾಂಗಣದಲ್ಲಿ ಏಪ್ರಿಲ್ ಐದು ಜಗಜೀವನ್ ರಾಮ್ ಜಯಂತಿ ಮತ್ತು ಏಪ್ರಿಲ್ ಹದಿನಾಲ್ಕು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ಪೂರ್ವಭಾವಿ ಸಭೆ ಹಮ್ಮಿಕೊಂಡಿದ್ರು. ಈ ಸಭೆಯಲ್ಲಿ ನಾವು ಕೂಡ ಪಾಲ್ಗೊಂಡು ಕೆಲವು ಸಲಹೆ ಸೂಚನೆಗಳನ್ನು ಅಧಿಕಾರಿಗಳಿಗೆ ನೀಡಿದ್ದೀವಿ.
ಅದೇನಾದರೂ ಜಗಜೀವನ್ ರಾಮ್ ಮತ್ತು ಅಂಬೇಡ್ಕರ್ ಭವನ ಸ್ವಲ್ಪ ನೀಟಾಗಿ ಇಡಬೇಕಂತಂದೇಳಿ. ಅದೇ ತದನಂತರ ಮತ್ತು ಹರಿಶ್ಚಂದ್ರ ನಗರ ಒಂದನೇ ವಾರ್ಡ್ನಲ್ಲಿ ಇನ್ನೂರು ಕುಟುಂಬಗಳಿಗೆ ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಂದಿತ್ತು. ಜಿಲ್ಲಾಧಿಕಾರಿಗಳ ಗಮನಕ್ಕೆ ಇದೆ ಮತ್ತು ಸಮಾಜ ಕಲ್ಯಾಣ ಅಧಿಕಾರಿಗಳ ಗಮನಕ್ಕೆ ಇದೆ. ಇದ್ದರೂ ಕೂಡ ಇದು ಜೆಸ್ಕಾಂ ಅಧಿಕಾರಿಗಳು ಮೀಟರ್ಗಳನ್ನು ಅಳವಡಿಸಿಲ್ಲ. ಇದು ತುಂಬ ನೋವಿನ ಸಂಗತಿ ಅಂತಂದೇಳಿ ನಾನು ಹೇಳಕ್ಕೆ ಇಷ್ಟ ಇಷ್ಟ ಇಷ್ಟಪಟ್ಟೆ ಜಿಲ್ಲಾಧಿಕಾರಿಗಳಿಗೆ. ಮತ್ತು ಈ ಮೆರವಣಿಗೆ ಜ ಅಂಬೇಡ್ಕರ್ ಮೆರವಣಿಗೆ ಮತ್ತು ಆಮೇಲೆ ಜಗಜೀವನ್ ರಾಮ್ ಮೆರವಣಿಗೆ ಹೋಗತಕ್ಕ ಸಂಬಂಧ ಸಂದರ್ಭದಲ್ಲಿ ಅಲ್ಲಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು ಮತ್ತು ರೋಡಿಗೆ ಸ್ವಲ್ಪ ನೀರನ್ನು ಹಾಕಿ ಉಷ್ಣಾಂಶವನ್ನು ಕಡಿಮೆ ಮಾಡಬೇಕಂತಂದೇಳಿ ನಾನು ಅಧಿಕಾರಿಗಳಿಗೆ ಸಲಹೆಯನ್ನು ನೀಡಿದ್ದೇನೆ ಸರ್.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.